ಕೆಪಿಸಿಸಿ ಅಧ್ಯಕ್ಷರು ಯಾರಾಗ್ತಾರೆ ನೋಡಿ. ಡಿ ಕೆ ಶಿವಕುಮಾರ್ ಅವರಂತೂ ಕೆಪಿಸಿಸಿ ಅಧ್ಯಕ್ಷ ಗಾದಿಯಿಂದ ಕೆಳಗಿಳಿಯೋದು ಫಿಕ್ಸ್ ಆಗಿದೆ. ಹೈಕಮಾಂಡ್ ಈಗಾಗಲೇ ನಿರ್ಣಯವನ್ನು ತೆಗೆದುಕೊಂಡಿದೆ. ಹಾಗಾದ್ರೆ ಆ ಸ್ಥಾನಕ್ಕೆ ಬರೋದು ಯಾರು? ಹಲವರ ಹೆಸರಿದೆ. ಹಲವರು ಈಗಾಗಲೇ ಬಹಳ ದೊಡ್ಡ ಮಟ್ಟದಲ್ಲಿ ಲಾಬಿಯನ್ನು ಕೂಡ ಆರಂಭಿಸಿದ್ದಾರೆ. ಸ್ವತಃ ಸಿದ್ದರಾಮಯ್ಯನವರು ಕೆಲವು ಹೆಸರುಗಳನ್ನ ಶಿಫಾರಸು ಮಾಡಿದ್ದಾರೆ. ನೋಡಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಅಂದ್ರೆ ಸುಮ್ಮನೆ ಅಲ್ಲ. ಅದಕ್ಕೋಸ್ಕರ ಸಚಿವ ಸ್ಥಾನವನ್ನು ಬಿಡ್ಲಿಕ್ಕೆ ರೆಡಿ ಇದ್ದಾರೆ. ಯಾಕಂದ್ರೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅದನ್ನ ರಾಜಮಾರ್ಗ ಅಂತಲೇ ಪರಿಗಣಿಸಲಾಗುತ್ತೆ. ಅದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ, ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕನ ಸ್ಥಾನ. ಯಾವಾಗ ಯಾವಾಗ ಅಪೋಸಿಷನ್ ಇರ್ತಾರೋ ಆವಾಗ ಇವೆಲ್ಲವೂ ಕೂಡ ಮುಂದೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಹಾದಿಯಲ್ಲಿ ಪರಿಗಣಿಸಲಾಗುತ್ತೆ. ಅದೇ ಕಾರಣಕ್ಕಾಗಿ ಈಗ ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷ ಗಾದಿಯಿಂದ ಕೆಳಗಿಳಿಯೋದು ಗ್ಯಾರಂಟಿ ಆಗ್ತಿದ್ದ ಹಾಗೆ ದೊಡ್ಡ ಲಾಬಿ ಆರಂಭ ಆಗಿದೆ. ಹಾಗಾದ್ರೆ ಯಾರಾಗ್ತಾರೆ ಕೆಪಿಸಿಸಿ ಅಧ್ಯಕ್ಷರು? ಎಸ್, ಅದೇ ವಿವರವನ್ನ ಈ ಸ್ಟೋರಿಯಲ್ಲಿ ನಾನು ನಿಮಗೆ ಕೊಡ್ಲಿಕ್ಕಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ಲರ ಮುಂದೆ ಪ್ರಶ್ನೆ ಇದೆ, ಯಾರಿಗೆ ಕೊಡ್ಬೋದು, ಯಾವ ಸಮುದಾಯಕ್ಕೆ ಕೊಡ್ಬೋದು ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯನ್ನ? ಈ ಹಿಂದೆ ಪರಮೇಶ್ವರ್ ಅವರು ಏಳು ವರ್ಷಗಳ ಕಾಲ ಸತತ ಏಳು ಏಳು ವರ್ಷಕ್ಕೂ ಹೆಚ್ಚು ಇನ್ನು ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಣೆ ಮಾಡಿದ್ರು. ಅದೊಂದು ದಾಖಲೆ. ಅದಾದ ನಂತರ ದಿನೇಶ್ ಗುಂಡೂರಾವ್ ಒಂದು ಶಾರ್ಟ್ ಟರ್ಮ್ಗೆ ಕೆಪಿಸಿಸಿ ಅಧ್ಯಕ್ಷರಾಗಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿದ್ರು. ಅದಾದ ನಂತರ ಬಂದದ್ದು ಡಿ ಕೆ ಶಿವಕುಮಾರ್. ಇಲ್ಲಿಯವರೆಗೂ ಅವರೇ ಕೆಪಿಸಿಸಿ ಅಧ್ಯಕ್ಷರಾಗಿದ್ದರು. ಕಾಂಗ್ರೆಸ್ನ ನಿಯಮಗಳ ಪ್ರಕಾರ, ಅಲ್ಲಿನ ಪದ್ಧತಿಯ ಪ್ರಕಾರ ಒಬ್ಬ ವ್ಯಕ್ತಿಗೆ ಒಂದೇ ಹುದ್ದೆ ಅಂತ. ಆ ಪ್ರಕಾರ ಯಾವಾಗ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆದ್ರೋ ಆಗ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯನ್ನು ತ್ಯಜಿಸಬೇಕಿತ್ತು. ಆದರೆ ಹೈಕಮಾಂಡೇ ನಿರ್ಣಯ ತೆಗೆದುಕೊಳ್ತು, ಮುಂದಿನ ಲೋಕಸಭಾ ಚುನಾವಣೆಯವರೆಗೂ ಕೂಡ ಇದೇನು ಒಳ್ಳೆ ಪಾರ್ಟ್ನರ್ಶಿಪ್ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ನಲ್ಲಿ ಕಾಣಿಸ್ತಿದೆಯಲ್ಲ, ಅದು ಮುಂದುವರಿಲಿ ಅನ್ನೋ ಮಾತನ್ನು ಹೇಳಿದ್ರು. ಹೀಗಾಗಿ ಇಲ್ಲಿಯವರೆಗೂ ಡಿ ಕೆ ಶಿವಕುಮಾರ್ ಮುಂದುವರೆದ್ರು. ಆದರೆ ಈಗ ಅವರು ಹುದ್ದೆಯನ್ನ ಬಿಟ್ಟುಕೊಡ್ಬೇಕಾಗಿದೆ. ಕೆಪಿಸಿಸಿ ಅಧ್ಯಕ್ಷಗಾದಿಗೆ ಕೇಳ ಬರ್ತಾ ಇರುವಂತಹ ಮುಂಚೂಣಿ ಹೆಸರು ಸತೀಶ್ ಜಾರಕಿಹೊಳಿ. ಎಸ್, ಸತೀಶ್ ಜಾರಕಿಹೊಳಿ ಅವರು ಈಗಾಗಲೇ ಲಾಬಿಯನ್ನು ಆರಂಭ ಮಾಡಿದ್ದಾರೆ. ಅವರು ರಾಹುಲ್ ಗಾಂಧಿ ಅವರನ್ನು ಭೇಟಿಯಾಗಿದ್ದಾರೆ, ವೇಣುಗೋಪಾಲ್ ಅವರನ್ನ ಭೇಟಿಯಾಗಿದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ಭೇಟಿಯಾಗಿದ್ದಾರೆ. ಇವರೆಲ್ಲರನ್ನೂ ಭೇಟಿಯಾಗಿ ತಮ್ಮ ಯಶೋಗಾಥೆಯನ್ನು ಮುಂದಿಟ್ಟು ತಮ್ಮ ಪುತ್ರಿಯನ್ನ ಗೆಲ್ಲಿಸಿಕೊಂಡು ಬಂದಂತಹ ಕಥೆಯನ್ನ ಹೇಳಿ, ಹಾಗೆ ಎಸ್ ಟಿ ಸಮುದಾಯ ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ ಜೊತೆ ನಿಂತಿದೆ ಅನ್ನೋ ವಿವರಣೆಯನ್ನು ಕೊಟ್ಟು, ಅಂಕಿಅಂಶಗಳನ್ನು ಕೊಟ್ಟು ನನ್ನ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಮಾಡಿ ಅಥವಾ ಉಪಮುಖ್ಯಮಂತ್ರಿಯಾಗಿ ಮಾಡಿ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ.
ನೋಡಿ, ಸಹಜವಾಗಿ ಅವರ ಸೀನಿಯಾರಿಟಿಗೆ ಮತ್ತು ಅವರ ತತ್ವ ಸಿದ್ಧಾಂತ, ರಾಹುಲ್ ಗಾಂಧಿ ಅವರ ಜೊತೆ ಇರುವಂಥ ರ್ಯಾಪು, ಇವೆಲ್ಲವೂ ಕೂಡ ಅವರಿಗೆ ಒಂದು ಪಾಸಿಟಿವ್ ಎನರ್ಜಿಯನ್ನು ಕೊಟ್ಟಿದೆ. ನೋ ಡೌಟ್ ಇನ್ that. ಅಲ್ಲಿ ಒಂದು ಧನಾತ್ಮಕ ಶಕ್ತಿ ಅದು ಹೈಕಮಾಂಡ್ ಮುಂದೆ. ಅವರು ಲಾಬಿಯನ್ನು ಆರಂಭಿಸಿದ್ದಾರೆ. ಹಾಗಂತೇಳಿ ಅವರೊಬ್ಬರ ಹೆಸರು ಮಾತ್ರ ಇರೋದಲ್ಲ, ಎಸ್ ಟಿ ಸಮುದಾಯದಿಂದ ಅವರು ಬಹುದೊಡ್ಡ ಆಕಾಂಕ್ಷಿ, ನೋ ಡೌಟ್ ಇನ್ that. ಆದರೆ ಎಂ ಬಿ ಪಾಟೀಲ್ ಲಿಂಗಾಯತ ಸಮುದಾಯದಿಂದ, ಕೃಷ್ಣ ಬೈರೇಗೌಡರು ಒಕ್ಕಲಿಗ ಸಮುದಾಯದಿಂದ, ಇವರೆಲ್ಲರ ಹೆಸರು ಕೂಡ ಕೇಳ ಬರ್ತಾ ಇದೆ ಈಗ. ಹಾಗೆ ಲಿಂಗಾಯತ ಸಮುದಾಯದಿಂದ ಈಶ್ವರ್ ಖಂಡ್ರೆ ಅವರು ಕೂಡ ಒಂದು ಕಣ್ಣಿಟ್ಟಿದ್ದಾರೆ. That's different. ಯಾಕಂದ್ರೆ ಅವರು ತಮ್ಮ ಪುತ್ರ ಸಾಗರ್ ಖಂಡ್ರೆನ ಗೆಲ್ಲಿಸ್ಕೊಂಡು ಬಂದಿದ್ದಾರೆ. ಹೀಗಾಗಿ ಸಹಜವಾಗಿ ಅವರು ಕೂಡ ಹುದ್ದೆ ಸಿಗುತ್ತೆ ಅಂದ್ರೆ ಆಕಾಂಕ್ಷಿಯೇ. ಆದರೆ ಸಿದ್ದರಾಮಯ್ಯನವರ ಜೊತೆ ಕುಳಿತು ಬಹಳ ದೊಡ್ಡ ಲಾಬಿ ಮಾಡ್ತಾ ಇರುವಂಥದ್ದು ಎಚ್ ಕೆ ಪಾಟೀಲ್. ನೋಡಿ, ಎಚ್ ಕೆ ಪಾಟೀಲ್ರು ಈ ಹಿಂದೆ ಎರಡ್ ಸಾವಿರದ ಹದಿಮೂರರ ಚುನಾವಣೆಗೂ ಮುನ್ನ ಯಾವಾಗ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಕೆ ಪಿ ಸಿ ಸಿ ಅಧ್ಯಕ್ಷರು ಅಂತ ಅನೌನ್ಸ್ ಮಾಡಿದ್ರಲ್ಲ, ಆಗಲೇ ಎಚ್ ಕೆ ಪಾಟೀಲ್ರ ಹೆಸರು ಮುಂಚೂಣಿಯಲ್ಲಿತ್ತು. ಆದರೆ ಎಚ್ ಕೆ ಪಾಟೀಲ್ರು ಕಡೇ ಕ್ಷಣದಲ್ಲಿ ಆ ಹುದ್ದೆಯನ್ನು ಕಳೆದುಕೊಂಡ್ರು. ಸಿದ್ದರಾಮಯ್ಯನವರು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಓಕೆ ಅಂತ ಹೇಳಿದ್ರು. ಹೀಗಾಗಿ ಪರಮೇಶ್ವರ್ ಆದ್ರು. ಯಾಕಂದ್ರೆ ಅವರು ಸಮುದಾಯದ ದೃಷ್ಟಿಯಿಂದ ನೋಡಿರ್ತಾರೆ, ದಲಿತ ಸಮುದಾಯದವರೊಬ್ಬರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರೆ ಪಕ್ಷವನ್ನ ಅಧಿಕಾರಕ್ಕೆ ತರಲಿಕ್ಕೆ ಅಡ್ವಾಂಟೇಜ್ ಅನ್ನುವ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ಆಗ doctor G Parameshwar K P C C ಅಧ್ಯಕ್ಷರಾದರು. ಎಚ್ ಕೆ ಪಾಟೀಲ್ರು ಕಡೆಯ ಹಂತದಲ್ಲಿ ತಮ್ಮ ಅವಕಾಶದಿಂದ ವಂಚಿತರಾದರು. ಅದಾದ ನಂತರ ಏಳು ವರ್ಷ ಅವರಿಗೆ ಏನು ಮಾಡ್ಲಿಕ್ಕಾಗಲಿಲ್ಲ. ಅದಾದ್ಮೇಲೆ ದಿನೇಶ್ ಗುಂಡೂರಾವ್ ಆದರು. ಕಡೆಗೆ ಇಲ್ಲಿಯವರೆಗೂ ಡಿ ಕೆ ಶಿವಕುಮಾರ್. ಈಗ ಎಚ್ ಕೆ ಪಾಟೀಲ್ರು ಸಿದ್ದರಾಮಯ್ಯನವರ ಮೂಲಕ ಬಹಳ ದೊಡ್ಡ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಹೈಕಮಾಂಡ್ನ ಎಲ್ಲ ನಾಯಕರನ್ನ, ರಾಹುಲ್ ಗಾಂಧಿ ಅವ್ರನ್ನ, ಕೆ ಸಿ ವೇಣುಗೋಪಾಲ್ ಅವ್ರನ್ನ, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರನ್ನ, ಹಾಗೆ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ, ಇವರೆಲ್ಲರನ್ನೂ ಕೂಡ ಭೇಟಿ ಮಾಡಿದ್ದಾರೆ, ಪ್ರಯತ್ನ ಮುಂದುವರಿಸಿದ್ದಾರೆ. ಆದರೆ ಕೃಷ್ಣ ಬೈರೇಗೌಡರು ಆ ರೀತಿ ಲಾಬಿಯನ್ನು ಮಾಡ್ತಾ ಇಲ್ಲ. ಒಂದ್ ವೇಳೆ ಒಕ್ಕಲಿಗ ಸಮುದಾಯದಿಂದಲೇ ಆಗ್ಬೇಕು ಅನ್ನೋದಾದ್ರೆ ಆಗ ಸಿದ್ದರಾಮಯ್ಯನವರ ಆಯ್ಕೆ ಕೃಷ್ಣ ಬೈರೇಗೌಡರು. ಈ ಹಿಂದೆ ಅವರು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ತಮ್ಮ ಶಕ್ತಿಯನ್ನು ಪ್ರದರ್ಶಿಸಿದ್ರು, ಯಶಸ್ವಿಯಾಗಿ ನಿಭಾಯಿಸಿದ್ರು ಕೃಷ್ಣ ಬೈರೇಗೌಡರು. ಅತ್ಯುತ್ತಮ ಸಂಘಟಕ ಅನ್ನುವಂಥ ಹೆಸರನ್ನ ಆಗ್ಲೇ ತೆಗೆದುಕೊಂಡಿದ್ರು. ಹೀಗಾಗಿ ಸಹಜವಾಗಿ ಕೆ ಪಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಅವರ ಹೆಸರು ಕೂಡ ಸಿದ್ದರಾಮಯ್ಯವರು ಶಿಫಾರಸು ಮಾಡಿದ್ರೆ ರಾಹುಲ್ ಗಾಂಧಿ ಅವರು ನೋ ಅಂತ ಹೇಳಲ್ಲ. ಯಾಕಂದ್ರೆ ರಾಹುಲ್ ಗಾಂಧಿ ಹಾಗೂ ಕೃಷ್ಣ ಬೈರೇಗೌಡರ ನಡುವೆ ಒಂದು ಒಳ್ಳೆ ರ್ಯಾಪೋ ಇದೆ. ಸೊ ಅವ್ರ ಹೆಸರೇನಾದ್ರೂ ಮುಂಚೂಣಿಗೆ ಬಂದದ್ದೇ ಆದ್ರೆ ಓಕೆ ಆಗ್ಬೋದು. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಈಗ ಒಂದು ತಿಂಗಳ ಹಿಂದೆನೆ ಒಂದು ಮೆಸೇಜ್ ಅನ್ನ ರವಾನೆ ಮಾಡಿದ್ರು, ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಯೋದಾದ್ರೆ ಡಿ ಕೆ ಸುರೇಶ್ ಅವರಾದ್ರೆ ಒಳ್ಳೇದು ಅನ್ನುವ ಸಂದೇಶ ಅವರ ಕ್ಯಾಂಪಿಂದ ಹೊರಬಿದ್ದಿತ್ತು.
ಹಾಗಾಗಬಾರ್ದು, ಒಕ್ಕಲಿಗ ಸಮುದಾಯದಿಂದ ಯಾರು ಅಂತ ಕೇಳಿದ್ರೆ ಕೃಷ್ಣ ಬೈರೇಗೌಡರ ಹೆಸರು ಮುಂಚೂಣಿಗೆ ಬರಬೇಕು. ಈ ಲೆಕ್ಕಾಚಾರವನ್ನ ಸಿದ್ದರಾಮಯ್ಯನವರು ಹಾಕೊಂಡಿದ್ದಾರೆ. ಮತ್ತು ನಾ ಹೇಳಿದೆ, ಎಂ ಬಿ ಪಾಟೀಲ್ ಹಾಗೂ ಈಶ್ವರ್ ಖಂಡ್ರೆ ಲಿಂಗಾಯತ ಸಮುದಾಯದಿಂದ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆದರೆ ಮೇಲ್ನೋಟಕ್ಕೆ ಅದು ಅಷ್ಟು ಸುಲಭ ಸಾಧ್ಯ ಅಂತ ಕಾಣಿಸ್ತಾ ಇಲ್ಲ. ಇನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವ್ರು ಕೇಳ್ತಿರೋದೊಂದೇ, ನನ್ನ ಈಗ ಡಿ ಸಿ ಎಂ ಮಾಡಿ ಮುಂದೆ ಒಂದು ವೇಳೆ ಸಿದ್ದರಾಮಯ್ಯನವರು ಪಟ್ಟದಿಂದ ಕೆಳಗಿಳಿಯೋದೇ ಆದ್ರೆ ಆಗ ನನ್ನ ಸಿ ಎಂ ಮಾಡಿ, ನನಗೆ ಕೆ ಪಿ ಸಿ ಅಧ್ಯಕ್ಷ ಹುದ್ದೆ ಈಗೇನು ಬೇಡ, ಈಗಾಗಲೇ ನಾನು ಅದನ್ನು ನಿಭಾಯಿಸಿದ್ದೇನೆ, ಸುದೀರ್ಘ ಅವಧಿಗೆ ನಿಭಾಯಿಸಿದ್ದೇನೆ ಅನ್ನೋ ಮಾತನ್ನ ಡಾಕ್ಟರ್ ಜಿ ಪರಮೇಶ್ವರ್ ಹೇಳ್ತಾ ಇದ್ದಾರೆ. ಅವರ ಗುರಿ ಇರುವಂತದ್ದು ಈಗ ಉಪಮುಖ್ಯಮಂತ್ರಿ ಹುದ್ದೆ, ಸಿದ್ದರಾಮಯ್ಯನವರು ಕೆಳಗಿಳಿದಾಗ ಮುಖ್ಯಮಂತ್ರಿ ಹುದ್ದೆ, ಇದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಗುರಿ. ಸೊ ಇವರೆಲ್ಲ ಮೇಲ್ನೋಟಕ್ಕೆ ಕಾಣ್ತಾ ಇರುವಂತಹ ಹೆಸರುಗಳು ನೋಡಿ. ಹಿಂದೆ ಆರ್ ವಿ ದೇಶಪಾಂಡೆ ಅವರು ಕೂಡ ಕೆಪಿಸಿಸಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು, ದಿನೇಶ್ ಗುಂಡೂರಾವ್ ಕೆಲಸ ಮಾಡಿದ್ರು. ಬಟ್ ಈಗ ಅವ್ರ ಯಾರ ಹೆಸರು ಕೂಡ ಮುಂಚೂಣಿಯಲ್ಲಿ ಇಲ್ಲ. ಇನ್ನು ಅಲ್ಪಸಂಖ್ಯಾತ ಸಮುದಾಯದವ್ರನ್ನ ಈ ಹಂತದಲ್ಲಿ ಆ ಹುದ್ದೆಗೆ ತರ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಬಿಬಿಎಂಪಿ ಚುನಾವಣೆ ಕೂಡ ಇದೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇದೆ, ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತ್ ಚುನಾವಣೆ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಸಹಜವಾಗಿ ಪ್ರಬಲ ಸಮುದಾಯದವರಿಗೆ, ಅದು ಕೂಡ ಕಾಂಗ್ರೆಸ್ಗೆ ಯಾವ ಸಮುದಾಯ ಫೇವರ್ ಆಗಿದೆಯೋ, ಫೇವರ್ ಆಗಿದ್ದು ಸ್ವಲ್ಪ ದೂರ ಆಗಿದೆಯೋ ಅಂತ ಸಮುದಾಯಕ್ಕೆ ಈಗ ಒತ್ತು ಕೊಟ್ಟು ಆಯ್ಕೆಯನ್ನ ಮಾಡುವಂತ ಸಾಧ್ಯತೆ ಇದೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಒಕ್ಕಲಿಗ ಸಮುದಾಯ ಮುಂಚೂಣಿಯಲ್ಲಿ ಕಂಡು ಬರ್ತಾ ಇರುವಂಥ ಹೆಸರು, ಅಥವಾ ದಲಿತ ಸಮುದಾಯ, ಅದು ಎಸ್ ಸಿ ಆಗ್ಬೋದು ಅಥವಾ ಎಸ್ ಟಿ ಆಗ್ಬೋದು. ನಾನು ಹೇಳಿದ್ನಲ್ಲ, ಸತೀಶ್ ಜಾರಕಿಹೊಳಿ ಅವರು ಆಗೋದಾದ್ರೆ ಆಗ ದಲಿತರೊಬ್ಬರನ್ನ ಕೆ ಪಿ ಸಿ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ ಅನ್ನುವಂಥ ಸಂದೇಶ ರವಾನೆ ಮಾಡಿದ ಹಾಗಾಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ನಿಮ್ಮ ಪ್ರಕಾರ ಯಾರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಬೇಕು? ಡಿ ಕೆ ಶಿವಕುಮಾರ್ ಅವರೇ ಮುಂದುವರಿಬೇಕಾ, ಅಥವಾ ಸತೀಶ್ ಜಾರಕಿಹೊಳಿ ಅವರು ಆಗ್ಬೇಕಾ, ಎಂ ಬಿ ಪಾಟೀಲ್ರಾಗ್ಬೇಕಾ, ಈಶ್ವರ್ ಖಂಡ್ರೆ ಅವ್ರು ಆಗ್ಬೇಕಾ, ಅಥವಾ ಕೃಷ್ಣ ಬೈರೇಗೌಡರಾಗ್ಬೇಕಾ, ಇಲ್ಲವೇ ಎಚ್ ಕೆ ಪಾಟೀಲ್ರು ಆ ಹುದ್ದೆಗೆ ಬರ್ಬೇಕಾ? ಇವ್ರು ಯಾರು ಅಲ್ಲದೆ ಮತ್ಯಾವುದಾದ್ರೂ ಹೆಸರು ನಿಮ್ಮ ತಲೆಯಲ್ಲಿ ಇದೆಯಾ? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.